ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. ಈ ಡ್ರೀಮ್ ಕ್ಯಾಚರು ನನ್ನ ಮಗನ ಫೇವ್ರೆಟ್ ಅಂತಾನೆ ಹೇಳ್ಬೋದು. ಫುಲ್ ಕಲರ್ಫುಲ್ ಆಗಿದೆಯಲ್ಲ, ಆಮೇಲೆ ಫ್ಯಾನ್ ಗಾಳಿಗೆ ಹಾರ್ತಾ ಇರುತ್ತೆ, ಅವ್ನು ಹಂಗೇ ನೋಡಿ ಮಲ್ಕೊಂತಾನೆ ಇದನ್ನ. ಆಮೇಲೆ ಇದು 2 ದಿವಸದ ವ್ಲಾಗ್ ಆಗಿರುತ್ತೆ. ಮಂಗಳವಾರ ಬೆಳಗ್ಗೆ ನಮ್ಮಮ್ಮ ಟಿಫನ್ ಏನ್ ಮಾಡೋದು ಅಂತ ಕೇಳ್ತಾ ಇದ್ರು. ಸೊ ಸಿಂಪಲ್ ಆಗಿ ಪೊಂಗಲ್ ಬೇಗ ಆಗೋಗುತ್ತಲ್ಲ, ನಮ್ಮಪ್ಪನು ಹೊರಗಡೆ ಹೋಗ್ಬೇಕಿತ್ತು ಬೆಳಗ್ಗೆನೆ, 8 ಗಂಟೆ 8:30 ಆಗಿತ್ತು. ಅದಕ್ಕೆ ಪೊಂಗಲ್ ಬೇಗ ಮಾಡ್ಕೊಬಿಡೋಣ ಅಂತ ಹೇಳಿ ಮಾಡಿದ್ವಿ. ಅಕ್ಕಿ, ಅರ್ಶಿನ, ಉಪ್ಪು ಮತ್ತೆ ಕರ್ಬೇವಿನ ಸೊಪ್ಪು, ಹೆಸರುಬೇಳೆ ಇಷ್ಟೇ ಹಾಕಿ ಫಸ್ಟ್ ಕೂಗಿಸ್ಕೊಂಡೆ ಒಂದು 3 ಸಲ. ಅದಾದ್ಮೇಲೆ ಫುಲ್ ತುಪ್ಪ ಹಾಕಿದ್ದೆ ನಾನು. ಎಣ್ಣೆ ತುಪ್ಪ ಎರಡು ಮಿಕ್ಸ್ ಮಾಡ್ಕೊಬೋದು. ಆಮೇಲೆ ಇಷ್ಟು ಹಸಿಮೆಣಸಿನ್ಕಾಯಿ, ಸ್ವಲ್ಪ ಗೋಡಂಬಿ ಎಲ್ಲ ಹಾಕೊಂಡು, ನಾನು ಶುಂಠಿ ಹಾಕೊಳ್ಳೋದು ಮರ್ತೋದೆ. ನಾನು ತಿನ್ಬೇಕಾದ್ರೆ ನೆನಪಾಯ್ತು, ಏನೋ ಮರ್ತೋಗ್ಬಿಟ್ಟಿದ್ದೀನಲ್ಲ ನಾನು, ಅಂದರೆ ಶುಂಠಿನೇ ಹಾಕೊಂಡಿರ್ಲಿಲ್ಲ. ಆದ್ರೂ ಟೇಸ್ಟ್ ಚೆನ್ನಾಗೇ ಇತ್ತು. ಸ್ವಲ್ಪ ಈ ಸೊಸೈಟಿ ಅಕ್ಕಿ ಹಾಕೊಂಡ್ರೆ ಪೊಂಗಲ್ಲು ಎಲ್ಲ ಚೆನ್ನಾಗಿ ಬರುತ್ತೆ. ಮಾಮೂಲಿ ಅಕ್ಕಿ ನಾವು ಬಳಸೋ ಅಕ್ಕಿಗಿಂತ ಸೊಸೈಟಿ ಅಕ್ಕಿ ಬೆಸ್ಟ್ ಈ ಪೊಂಗಲೆಲ್ಲ ಮಾಡೋದಿಕ್ಕೆ. ಟೇಸ್ಟ್ ಚೆನ್ನಾಗಾಗಿತ್ತು. ಸ್ವಲ್ಪ ತುಪ್ಪನೇ ಜಾಸ್ತಿ ಹಾಕಿದ್ನಲ್ವಾ, ಅದಕ್ಕೆ ಚೆನ್ನಾಗಾಗಿತ್ತು. ಎಣ್ಣೆ ತುಪ್ಪ ಎರಡು ಮಿಕ್ಸ್ ಮಾಡಿನೂ ಸಹ ಹಾಕೋಬೋದು, ಇಲ್ಲ ಬರೀ ಎಣ್ಣೆನೂ ಒಗ್ಗರಣೆ ಕೊಟ್ಕೋಬೋದು, ಏನಾಗಲ್ಲ. ಟೇಸ್ಟ್ ಮಾತ್ರ ತುಂಬ ಚೆನ್ನಾಗಿತ್ತು. ಚಟ್ನಿ ಮಾಡ್ಕೊಂಡ್ರಂತೂ ಇನ್ನೂ ಚೆನ್ನಾಗಿರುತ್ತೆ. ಚಟ್ನಿ ಇಲ್ಲ ಅಂದರೆ ಮೊಸರು ಬಜ್ಜಿ ಈ ಥರ ಏನಾದರೂ ತಿನ್ನೋರ್ಗೆ ಯಾವ ರೀತಿ ಇಷ್ಟ ಆಗುತ್ತೆ ಆ ಥರ. ಚಟ್ನಿ ಮಾಡುವಷ್ಟು ಟೈಮ್ ಇರಲಿಲ್ಲ.
ನಂಗೆ ಹೊಟ್ಟೆ ಕುಸೋ, ಹೊಟ್ಟೆ ಕುಸೋ, ನಂಗೆ ಹೊಟ್ಟೆ ಕುಸೋ, ಜ್ವರ ಆಗುತ್ತೆ.
ಏನಮ್ಮ, ಔಷಧಿ ಕೊಡಿಸ್ಬೇಕಾ?
ಕುಸೋ.
ನಿಂದು ಗುಂಡೊಂದು ಮಿಕ್ಸ್ ಆಗ್ಬಿಟ್ಟೈತಲ್ಲಮ್ಮ,
ಇಲ್ಲ.
ಯಾವುದಂತ ಗೊತ್ತಾಯ್ತಾ ಇಲ್ಲ. ಈ ಡೋಲೋ ನೋಡ್ರಿ, ಯಾವಾಗಲೂ ಇಟ್ಕೊಂಡಿರ್ತೀನಿ ಡೋಲೋ.
ನೋಡು, ಫೋಟೋ.
ಇರಮ್ಮ, ಯಾವ್ದು ನೋಡೋಣ.
ಅದೇ ನೋಡು.
ಆಮೇಲೆ ಸ್ವಲ್ಪ ಸ್ಕಿನ್ ಕೇರ್ ಮಾಡೋಣ ಅಂತ ಹೇಳಿ, ಸ್ಕಿನ್ ಕೇರ್ ಅಂತ ಅಂದರೆ ಇವಾಗ ಸೋಪು ಯಾರ್ಯಾರು ಬಳಸಲ್ಲ, ಬಳ್ಸೋಕೆ ಇಷ್ಟಪಡಲ್ಲ ಅಂಥವ್ರು ನೋಡಿ, ಇದು ನ್ಯಾಚುರಲ್ ಆಗಿ ಸಿಗುತ್ತೆ. ಇದು ಪ್ಯೂರ್ ಅರ್ಶಿನ. ಇದು ನನಗೆ ನಮ್ಮ ಅತ್ತೆ ಮನೆ ಸೈಡ್ ರಿಲೇಷನ್ ಒಬ್ರು ಕೊಟ್ಟಿದ್ದು. ಇಷ್ಟು ಮಿಕ್ಕಿದೆ ಇನ್ನು. ಕಡಲೆ ಹಸಿಟ್ಟು ಮತ್ತು ಅರ್ಶಿಣನ ಒಂದು ಕಲಿಸ್ಬಿಟ್ಟು ನಾನು ಒಂದು ಬಾಕ್ಸಿಗೆ ಹಾಕಿ ಇಟ್ಕೊಬಿಡ್ತೀನಿ. ಸೋಪ್ ಯೂಸ್ ಮಾಡಲ್ಲ ನಾನು, ಓನ್ಲಿ ಫೇಸ್ ವಾಶ್ ಅಷ್ಟೇ.
ಅಲರ್ಜಿ ಆಗುತ್ತೆ, ಸೋಪಿನ ಅಲರ್ಜಿ ಅಂತ ಹೇಳ್ದವರು ಇದರ ಪ್ಯೂರ್ ಅರ್ಶಿಣನೇ ಆಗಿರಬೇಕು. ಪ್ಯೂರ್ ಅರ್ಶಿಣ ಎಲ್ಲಿ ಸಿಗುತ್ತೆ ನನಗೂ ಗೊತ್ತಿಲ್ಲ. ಗ್ರಂಥಿಗೆ ಅಂಗಡಿಲಿ ವಿಚಾರಿಸಿ ನೋಡಿ ಒಂದ್ಸಲಿ. ನನಗಿದು ಹೇಳಿದ್ನಲ್ಲ ನಮ್ಮ ರಿಲೇಷನ್ ಅವ್ರು ಕೊಟ್ಟಿದ್ದು ಅಂತ. ಇನ್ನೊಂದು ಸ್ವಲ್ಪ ಮಿಕ್ಕಿದೆ. ಆದಷ್ಟು ಮಕ್ಕಳಿಗೆ ಪ್ಯೂರ್ ಆಗಿರೋ ಅರ್ಶಿಣ ಬಳಸಿದ್ರೇ ಬೆಸ್ಟು ಅನ್ಕೊಂತೀನಿ. ನೋಡಿ, ಈ ರೀತಿ ಕಲಸಿಟ್ಕೊಂಡ್ಬಿಡ್ತೀನಿ. ಆಮೇಲೆ ಮುಖದಲ್ಲಿ ಹೇರ್ಸ್ ಏನಾದರೂ ಇದ್ದರೆ ಡೈಲಿ ಬೆಳಗ್ಗೆ ನೈಟು ಯೂಸ್ ಮಾಡಿದ್ರೆ ಈ ರೆಮಿಡಿನ ಮುಖದಲ್ಲಿರೋ ಹೇರ್ಸ್ ಎಲ್ಲ ಹೊರಟೋಗುತ್ತೆ. ಯೂಸ್ ಮಾಡಿ ನೋಡಿ. ಮತ್ತು ಮುಖನೂ ಶೈನಿಂಗ್ ಆಗುತ್ತೆ, ಗ್ಲೋ ಆಗುತ್ತೆ ಈ ಕಡಲೆ ಹಸಿಟ್ಟು ಅರ್ಶಿನ ಯೂಸ್ ಮಾಡೋದ್ರಿಂದ. ಮಾಮೂಲಿ ಅರ್ಶಿನನೂ ಯೂಸ್ ಮಾಡ್ಬೋದು, ಏನಾಗಲ್ಲ. ಆಮೇಲೆ ಮಧ್ಯಾಹ್ನಕ್ಕೆ ನೆಂಚ್ಕೊಳಕ್ಕೆ ಏನಪ್ಪ ಮಾಡೋದು ಅಂತ ಯೋಚನೆ ಮಾಡ್ಕೊಂಡು ಕುತ್ಕೊಂಡೆ. ನನಗೆ ಊಟಕ್ಕೆ ನೆಂಚ್ಕೊಳಕ್ಕಿಲ್ಲ ಅಂತಂದರೆ ತಿನ್ನೋಕ್ಕೆ ಮನ್ಸು ಬರಲ್ಲ ನನಗೆ. ಸೊ ಅದಕ್ಕೆ ಮನೇಲಿ ಮೊಟ್ಟೆ ಇತ್ತು, ಮೊಟ್ಟೆ ಪಲ್ಯನೇ ಮಾಡ್ಬಿಡೋಣ ಅಂತ ಹೇಳಿ ಬೇಗ ಬೇಗ ಮಾಡಿಕೊಂಡೆ. ಹೊಟ್ಟೆ ಬೇರೆ ಹಸಿತಿತ್ತು, ಮಕ್ಕಳು ಬೇರೆ ಮಲಗಿಸಿದ್ದೆ. ಅವ್ರು ಎದ್ದೇಳೋ ಅಷ್ಟರಲ್ಲಿ ಬೇಗ ಊಟ ಮಾಡ್ಬಿಡೋಣ ಅಂತ ಹೇಳಿ ಫಸ್ಟ್ ನಾನು ಊಟ ಮಾಡಿಕೊಂಡೆ. ಅವ್ರು ಮಲಗಿರೋ ಟೈಮಲ್ಲೇ ಸ್ವಲ್ಪ ನಾನು ಏನಾದರೂ ಶೂಟ್ ಇದ್ರೆ ಏನಾದ್ರು ಮಾಡ್ಕೊಬೋದು, ಎಡಿಟ್ ಮಾಡ್ಕೊಬೋದು. ಒಂದೊಂದ್ಸಲಿ ಅವ್ರು ಮಲಗಿರಲ್ಲ, ಅವ್ರನ್ನಿಬ್ಬರನ್ನೂ ಜೊತೆಗೆ ಇಟ್ಕೊಂಡೇನೆ ಎಡಿಟ್ ಮಾಡ್ತಾ ಇರ್ತೀನಿ ಈ ಥರ. ನೋಡಿ, ಆಮೇಲೆ ಚಿನ್ನಿ ಎದ್ಲು, ಅವಳಿಗೆ ಸ್ವಲ್ಪ ಊಟ ಮಾಡ್ಸೋಣ ಅಂತ ಹೇಳಿ ಮಾಡಿಸ್ತಾ ಇದ್ದೀನಿ. ಪಾಪ ಅವಳಿಗೆ ತಿನ್ನಕ್ಕೆ ಆಗ್ತಾ ಇರಲಿಲ್ಲ. ನಾನು ಮಮ್ಮ ತಿನ್ಸಿದ್ರೆ ತಿನ್ನಲ್ವಾ, ಮಮ್ಮ ತಿನ್ಸಿದ್ರೆ ತಿನ್ನಲ್ವಾ ಅಂತ ಹೇಳಿ ಹೇಳಿ ತಿನ್ಸೋದು. ಅವಾಗ ಒಂದೊಂದು ತುತ್ತು ತಿಂತಾಳಷ್ಟೇ. ಸ್ವಲ್ಪ ಅವಳಿಗೂ ಸುಸ್ತಾಗ್ಬಿಟ್ಟಿತ್ತು. ಹಾಸ್ಪಿಟ್ಲು ತೆಗಿಯೋದು 6 ಗಂಟೆ 6:30. ಸೊ ಅದಕ್ಕೇನೆ ಸಾಯಂಕಾಲ ಕರ್ಕೊಂಡು ಹೋಗೋಣ ಹಾಸ್ಪಿಟ್ಲಿಗೆ ಅಂತ ಅಂದ್ಬಿಟ್ಟು ಮನೇಲಿ ಇದ್ದಿದ್ದ ಔಷಧಿನೇ ಹಾಕೊಂಡೆ. ಎಮರ್ಜೆನ್ಸಿಗೆ ಅಂತ ಔಷಧಿ ಇಟ್ಟಿರ್ತೀನಿ ನಾನು ಯಾವಾಗ್ಲೂ. ಎಲ್ಲರೂ ಇಟ್ಟೇ ಇಟ್ಟಿರ್ತಾರೆ ಮಾಮೂಲಿ. ಆದರೆ ಕೆಲವ್ರು ಹೇಳ್ತಾರೆ ಔಷಧಿ ಒಂದ್ಸಲಿ ತೊಗೊಂಬಂದು ಓಪನ್ ಮಾಡಿದ್ಮೇಲೆ 1 ತಿಂಗಳು 2 ತಿಂಗಳು ಅಷ್ಟೇ ಅದು, ಆಮೇಲೆ ಅದು ಉಪಯೋಗಕ್ಕೆ ಬರಲ್ಲ, ಅದೇನು ಅಷ್ಟು ಎಫೆಕ್ಟಿವ್ ಆಗಿ ಕೆಲಸ ಮಾಡಲ್ಲ ಅಂತ ಹೇಳ್ತಾರೆ. ಸೊ ಹೌದು, ಅದು ನಿಜನೇ, ಅಷ್ಟು ಎಫೆಕ್ಟ್ ಕೊಡಲ್ಲ. ನಾವು ಹೊಸದಾಗಿ ತೊಗೊಂಬಂದು ಔಷಧಿ ಹಾಕಿದ್ರೇ ಅಷ್ಟು ಎಫೆಕ್ಟ್ ಇರುತ್ತೆ. ಮನೇಲಿರೋದು ಯೂಸ್ ಮಾಡಿದ್ರೆ ಅದು ಏನೋ ಇನ್ಸ್ಟೆಂಟಾಗಿ ವರ್ಕ್ ಆಗುತ್ತೆ ಅಷ್ಟೇ ಅದು. ಸೊ ಅವಳಿಗೆ ಹೆಂಗೋ ಬಲವಂತ ಮಾಡಿ ಒಂದು 4 ತುತ್ತು ತಿನ್ನಿಸ್ದೆ. ತಿನ್ನಿಸ್ಬಿಟ್ಟು ಸ್ವಲ್ಪ ಹೊತ್ತು ಮಲ್ಕೋ ಅಂತ ಹೇಳಿ ಮಲಗಿಸ್ದೆ. ಇಬ್ರು ಮಲಗಿಸಿದ್ದೆ ನಾನು. ಅವನಿಗೂ ಸ್ವಲ್ಪ ನೆಗಡಿ ಆಗಿತ್ತು, ನನ್ನ ಮಗನಿಗೂ. ಸ್ವಲ್ಪ ರೆಸ್ಟ್ ಎಲ್ಲ ತಗೊಂಡಾದ್ಮೇಲೆ ನಾನು ವಾಟರ್ ಮೆಲನ್ ಇತ್ತು ಅಂತ ಅಂದ್ಕೊಂಡು ಸ್ವಲ್ಪ ತಿನ್ನೋಣ ಅಂತ ಹೇಳಿ ಸಂಜೆ ತಿಂದೆ. ಫ್ರೂಟ್ಸ್ನೇ ತಿನ್ಕೊಂಡೆ ಸ್ನ್ಯಾಕ್ಸ್ ಥರ. ಸ್ವಲ್ಪ ಜಂಕ್ ಫುಡ್ಸ್ ಅವಾಯ್ಡ್ ಮಾಡೋಣ ಅಂತ ಅನ್ಕೊಂತೀನಿ, ಆದರೂ ಕೆಲವೊಂದ್ಸಲಿ ಜಂಕ್ ಫುಡ್ಸ್ ಅವಾಯ್ಡ್ ಆಗಲ್ಲ. ಈ ರೀತಿ ಮನೆಯಲ್ಲಿ ಹಣ್ಣುಗಳಿದ್ದಾಗ ತೊಗೊಂಬಂದ್ಬಿಡ್ತೀನಿ. ಖಾಲಿ ಆದಂಗೆಲ್ಲ ಹಣ್ಣು ತರ್ತಾ ಇರ್ತೀವಿ. ಮಗ್ಳಿಗೆ ಕೊಟ್ಟಿಲ್ಲ ನಾನು ವಾಟರ್ ಮೆಲನ್ನು ಬೇಡ ಅಂತ ಹೇಳಿ. ಸೊ ಸಂಜೆ ಆಯಿತು, ಅವಳನ್ನ ಹಾಸ್ಪಿಟಲ್ ಕರ್ಕೊಂಡು ಹೋಗ್ಬೇಕು.
ಈ ಕಾಲು ಚಿನ್ನಿ, ಈ ಕಡೆ ಕಾಲು.
ಯಾರು?
ಈ ಕಾಲಮ್ಮ ತಿರ್ಗಾ ನೆಗಡಿ, ಜ್ವರ, ಕೆಮ್ಮು ಎಲ್ಲ ಬರ್ಸ್ಕೊಂಡವಳೆ ಚಾಕ್ಲೇಟ್ ತಿಂದು. ಅದಕ್ಕೆ ತಿರ್ಗಾ ಹಾಸ್ಪಿಟ್ಲಿಗೆ ಬಂದಿದ್ದೀನಿ ಅಲ್ಲಮ್ಮ, ಚಾಕ್ಲೇಟ್ ತಿಂದು. ಇವಾಗ ಡಾಕ್ಟ್ರು ಚುಚ್ಚ ಕೊಡ್ತಾರಲ್ಲ ನಿನಗೆ, ನಿನಗೆ ಕೊಡ್ತಾರೆ ಚುಚ್ಚ ನಿನಗೆ.
ಯಾರು? ಯಾರಿಗೆ? ಯಾರಿಗೆ?
ಸ್ವಲ್ಪ ಚಾಕ್ಲೇಟ್ ಎಲ್ಲ ತಿಂತೀಯಾ, ಜಮ್ಸ್ ತಿಂತೀಯಾ, ಅದಕ್ಕೆ ಪಾಚು ಚುಚ್ಚ ಕೊಡ್ತಾರೆ. ಹೋಗಮ್ಮ, ಇನ್ಮೇಲೆ ತಿಂತೀಯಾ? ಹಾಂ, ತಿಂದರೆ ತಿಂದರೆ ಏನು ಮಾಡಲಿ ಹೇಳು? ತಿಂದರೆ ಏನು ಮಾಡಲಿ ಹೇಳು? ಹಾಂ, ಆಯಿತು.
ಅಲ್ಲಿ.
ತಿನ್ಬೇಕಾ ಜಂಪ್ಸ್? ಇವಾಗ ಹಾಸ್ಪಿಟ್ಲಿಗೆ ಬಂದಿದ್ದೀನಿ ಅಂತೆಲ್ಲ ಹೇಳೋದು, ಮನೆಗೆ ಹೋದ್ಮೇಲೂ ತಿನ್ನಬಾರ್ದು ಏನು,
ಇಲ್ಲ.
ಇಲ್ಲಾಂದ್ರೆ ಇಲ್ಲೇ ಬಿಟ್ಬಿಟ್ಟು ಹೋಗ್ಬಿಡ್ತೀನಿ. ಏನು ಹೇಳು?
ಇಲ್ಲ.
ಒಂದೇ ಒಂದು ಚಾಕ್ಲೇಟ್ ಕೊಡಿಸ್ಲಾ? ಹಾಂ, ನೋಡು ಬಾ, ನಂಗೆ ಗೊತ್ತಿಲ್ಲ, ಬಾ ಇವಾಗ. ನೋಡಿದ್ರಾ, ಚಾಕ್ಲೇಟು ಅಂದರೆ ಯಾವಾಗಲೂ ಬೇಕು ಬೇಕು ಅಂತಾಳೆ. ನೋಡು ಕೆಮ್ತಾ ಇರೋದು. ಇವಾಗ ಡಾಕ್ಟರ್ ಹತ್ರ ಒಂದು ಇಂಜೆಕ್ಷನ್ ಕೊಡಿಸ್ಬಿಡ್ತೀನಿ ಅವಳಿಗೆ.
ಯಾರಿಗೆ?
ನಿನಗೆ. ನಾನು ಹುಷಾರಿಲ್ಲ, ನನ್ನ ಕರ್ಕೊಂಬಂದವಳೆ ಅಂತ ಅನ್ಕೊಂಡವಳೆ, ನಾನು ತೋರ್ಸ್ಕೊಳಕ್ ಬಂದಿದ್ದೀನಿ ಅನ್ಕೊಂಡವಳೆ. ಬಾ, ಐತೆ ಬಾ ಇವಾಗ.
ಅಲ್ಲಿ.
ನಡಿ, ಬಂದವ್ರೆ, ನಡಿ ಹೋಗೋಣ.
ತಂದು.
ಈ ಕಡೆ ಬಾ ಚಿನ್ನಿ. ಫೈನಲಿ ಹಾಸ್ಪಿಟ್ಲಿಗೆ ಹೋಗಿ ಬಂದ್ವಿ. ಗಾಡಿ ಎತ್ಕೊಂಡು ಹೋಗಿರಲಿಲ್ಲ ನಾನು. ಹಾಂ, ಬೇಗ ಬೇಗ ಬರಬೇಕಮ್ಮ.
ಜಾಡುತ್ತೇನೆ.
ಹಾಂ, ನಾನಿದ್ದೀನಿ ಬಾ, ಏನು ಜಾರಲ್ಲ.
ಜಾಡುತ್ತೆ.
ಸೊ ಇವಾಗ ಚಿನ್ನಿನ ಹಾಸ್ಪಿಟಲ್ ಕರ್ಕೊಂಡು ಹೋಗಿ ಬಂದೆ. ಒಂದು 4 ಔಷಧಿ ಕೊಟ್ಟಿದ್ದಾರೆ ಅವಳಿಗೆ, ನೆಗಡಿ, ಜ್ವರ, ಕೆಮ್ಮು ಅಂತೆಲ್ಲ. ಇದಕ್ಕಿದ್ದಂಗೆ ಬಂತು ಜ್ವರ ಅವಳಿಗೆ. ಗುಂಡಂಗೂ ಅಷ್ಟೇ, ಅವನಿಗೂ ನೆಗಡಿ ಜ್ವರ ಎಲ್ಲ ಇದೆ. ಮಕ್ಕಳಿಗೆ ಹುಷಾರು ತಪ್ಪಿಟ್ರೆ ನೋಡೋದಕ್ಕಾಗಲ್ಲ, ನಂಗೊಂಥರ ಹಿಂಸೆ. ಯಾರೇ ಆಗಲಿ ಮಕ್ಕಳಿಗೆ ಫಸ್ಟು ಜ್ವರ, ನೆಗಡಿ, ಕೆಮ್ಮು ಬಂದಿದ ತಕ್ಷಣವೇ ಹೋಗಿ ಹಾಸ್ಪಿಟ್ಲಿಗೆ ತೋರಿಸ್ಕೊಂಬಂದ್ಬಿಡ್ಬೇಕು. ಒಂದು ದಿವಸ 2 ದಿವಸ ಬಿಟ್ಕೊಂಡು ಕುತ್ಕೊಂಡ್ಲೇಬಾರ್ದು. ಇವಾಗಿನ ಫೀವರ್ಸು ಹೋಗೋದು ಬರೋದು ಈ ರೀತಿ ಮಾಡುತ್ತೆ, ವೈರಲ್ ಫೀವರು ಅದು ಇದು ಅಂತ ಏನೇನೋ ಫೀವರ್ಗಳಿವಾಗ ಭಯ ಆಗುತ್ತೆ ಒಂಥರ. ಆ್ಯಕ್ಟಿವ್ ಆಗಿರೋ ಮಕ್ಕಳು ಡಲ್ ಆಗಿಬಿಟ್ರೆ ಒಂಥರ ಬೇಜಾರಾಗುತ್ತೆ. ಸೊ ಇವಾಗ ಅವಳು ಊಟ ಕೊಟ್ಬಿಟ್ಟು ಔಷಧಿ ಎಲ್ಲ ಕೊಡಬೇಕು ಅವಳಿಗೆ.
ಸೊ ನಾವೇನೋ ತಡ್ಕೊಂಬಿಡ್ತೀವಿ, ಮಕ್ಕಳು ತಡೆಯಲ್ಲ, ಅದು ಒಂದು ಹಿಂಸೆ ನಮಗೆ. Okay, next.
ನನ್ನ ಮಗನಿಗೂ ನಮ್ಮಮ್ಮ ನೈಟು ಸಿರ್ಲ್ಯಾಕ್ ತಿನ್ನಿಸ್ತಾ ಇದ್ರು. ಅವನಿಗೂ ಔಷಧಿ ಹಾಕ್ಬೇಕಿತ್ತಲ್ವ, ಚಿನ್ನಿ ಹಂಗೆ ಆಟ ಆಡ್ತಾ ಇದ್ಲು. ಒಂದು ಖುಷಿ ಅಂತಂದರೆ ಆ್ಯಕ್ಟಿವ್ ಆಗಿ ಇರ್ತಾಳೆ ನನ್ನ ಮಗಳು, ಅದೊಂದು ಖುಷಿ. ತುಂಬ ಡಲ್ ಆಗ್ಬಿಡ್ತಾಳೆ ಒಂದೊಂದ್ಸಲಿ. ಮಕ್ಕಳು ಆ್ಯಕ್ಟಿವ್ ಆಗಿಲ್ಲ ಅಂತಂದರೆ ಅದೊಂಥರ ಬೇಜಾರಾಗ್ಬಿಡುತ್ತೆ ಇದ್ದಕ್ಕಿದ್ದಂಗೆ. ಔಷಧಿ ಇದು ಕುಡಿತೀನಿ ಕುಡಿತೀನಿ ಅಂತ ಇದ್ದಾಳೆ ಅಷ್ಟೇ, ಅವಳು ಆ್ಯಕ್ಚುಲಿ ಕುಡಿಯಲ್ಲ ಅವಳು ಔಷಧಿನ, ಸ್ವಲ್ಪ ಹಠ ಮಾಡ್ತಾಳೆ. ಇದೇನೋ ಔಷಧಿ ಸ್ವಲ್ಪ ಸ್ವೀಟ್ ಇತ್ತು ಅಂತ ಅಂದ್ಬಿಟ್ಟು ಕುಡ್ದಿದ್ದಾಳೆ ಅಷ್ಟೇ ಅವಳು. ಸೊ ಇಷ್ಟೆಲ್ಲ ಔಷಧಿ ಕೊಡ್ತಾರೆ, ನನಗಂತೂ ಹಿಂಸೆ ಹಾಕೋದಿಕ್ಕೆ ಅವಳಿಗೆ. ಕುಡಿಯಲ್ಲ ಮಾಡಲ್ಲ, ಒಂದೊಂದ್ಸಲಿ ಹಠ ಮಾಡಿ ಚೆಲ್ಬಿಡ್ತಾಳೆ. ನೈಟು ಊಟ ಎಲ್ಲ ಮಾಡಿ ನೋಡಿ ನಂದು ನೈಟ್ ರೊಟೀನ್ ಈ ರೀತಿ ಇರುತ್ತೆ. ಮಗನ ಮಲಗಿಸ್ಬೇಕು, ಅವನು 10:30 11 ಗಂಟೆ ಆದರೂ ಮಲಗಲ್ಲ ಅವನು. ಅವನಿಗೆ ಕಾಲು ಒತ್ತಿ ಕೈ ಒತ್ತಿ ನಾನು ಅವನ್ನ ಮಲಗಿಸೋ ಅಷ್ಟರಲ್ಲಿ 12 ಗಂಟೆ ಆಗೋಗ್ಬಿಡುತ್ತೆ. ಹಾಡು ಬೇರೆ ಹೇಳ್ಬೇಕು ನನ್ನ ಮಗನಿಗೆ, ರಾಘವೇಂದ್ರ ಸ್ವಾಮಿ ಹಾಡು ಹೇಳ್ಬೇಕು, ಪುನೀತ್ ರಾಜ್ಕುಮಾರ್ದು ಒಂದು ಹಾಡಿದೆ ಅದನ್ನ ಹೇಳ್ಬೇಕು. ಹೇಳಿ ದೂರಿ ದೂರಿ ಮಾಡಿ ಅವನ್ನ ಮಲಗಿಸೋ ಅಷ್ಟರಲ್ಲಿ ನನ್ನ ಎಡಿಟಿಂಗ್ಸ್ ಬೇರೆ ಇರುತ್ತಲ್ಲ, ಅದು ಒಂದೊಂದ್ಸಲಿ ನಾನು ಮಾಡೇ ಇರಲ್ಲ, ನಿದ್ದೆ ಬಂದ್ಬಿಟ್ಟಿರುತ್ತೆ, ಮಲ್ಕೊಬಿಟ್ಟಿರ್ತೀನಿ. ನೋಡಿ ನನ್ನ ನೈಟ್ ರೊಟೀನ್ ಹೆಂಗಿರುತ್ತೆ ಅಂತ. ಯೂಶ್ವಲಿ ಎಲ್ಲ ಅಮ್ಮಂದಿರ್ದೂ 1 ವರ್ಷ 2 ವರ್ಷ ನೈಟ್ ಡ್ಯೂಟಿ ಮಾಡಲೇಬೇಕು ಎಲ್ಲಾರೂನು. ಆಮೇಲೆ ಫ್ಯಾನ್ ಗಾಳಿ ಇಲ್ಲ ಅಂತಂದ್ರೆ ನನ್ನ ಮಗ ಮಲ್ಗೋದೇ ಇಲ್ಲ, ಅವನು ಫ್ಯಾನ್ ಆಫ್ ಆಗಿದ ತಕ್ಷಣ ಎದ್ಬಿಡ್ತಾನೆ. ಇಬ್ರಿಗೂ ಔಷಧಿ ಹಾಕಿ ಅಮೃತಾಂಜನ್ ಎಲ್ಲ ಹಾಕಿ ಮಲಗಿಸ್ದೆ. ಸೊ ನೆಕ್ಸ್ಟ್ ಬುಧವಾರದ ವ್ಲಾಗ್ ಇದು. ಪಿತೃಪಕ್ಷ ಇದೆ ಅಲ್ವಾ, ಸೊ ಹಂಗೆ ಬೆಳಗ್ಗೆನೆ ಸ್ವಲ್ಪ ಮಾಮೂಲಿ ಇಡ್ತೀವಲ್ವಾ ನೀರು ಮತ್ತೆ ಟಿಫನ್ ಏನಾದರೂ ಮಾಡಿದರೆ ಅದನ್ನೇ ಹಾಗೆ ಇಟ್ವಿ. ಆಮೇಲೆ ಮಾಮೂಲಿ ಟಿಫನ್ ಪುಳಿಯೋಗರೆನೆ ಮಾಡ್ಕೊಂಡಿದ್ವಿ ಬೆಳಗ್ಗೆ, ಇನ್ನೇನು ಮಾಡೋದು ಅಂತ ಹೇಳಿ. ನಾನ್ ವೆಜ್ ಎಲ್ಲೂ ಓಪನ್ ಇರಲ್ಲ ಗಾಂಧಿ ಜಯಂತಿ ಆಗಿರೋದ್ರಿಂದ. ಸ್ವಲ್ಪ ಚಿನ್ನಿಗೆ ಫ್ರೂಟ್ ಜ್ಯೂಸ್ ಏನಾದ್ರು ಮಾಡೋಣ, ಆಮೇಲೆ ಇವತ್ತು ಆಚೆ ಹೋಗೋಕ್ಕಾಗಲ್ಲ ಅಂತ ಹೇಳ್ಬಿಟ್ಟು ಪಿತೃಪಕ್ಷ ಬೇರೆ ಇದೆ, ಮಹಾಲಯ ಅಮಾವಾಸ್ಯೆ, ಆಮೇಲೆ ಸೂರ್ಯಗ್ರಹಣನೋ ಚಂದ್ರಗ್ರಹಣನೋ ಏನೋ ಇದೆ ಅಂತಂದ್ರು. ಅನ್ನೆಸೆಸರಿಯಾಗಿ ಆಚೆ ಹೋಗೋದು ಏನಕ್ಕೆ ಅಂದ್ಬಿಟ್ಟು ಮನೇಲೇ ಜ್ಯೂಸ್ ಮಾಡಿಕೊಟ್ಟೆ ನಾನು. ಮತ್ತು ಇದು ಸಿಪ್ಪೆ ಏನಕ್ಕೆ ಯೂಸ್ ಆಗುತ್ತೆ ಅಂತಂದರೆ ಸ್ಕಿನ್ ಕೇರಿಗೆ ಯೂಸ್ ಆಗುತ್ತೆ ಸಿಪ್ಪೆ ಇದು. ಯಾರು ಬಿಸಾಡಬೇಡಿ, ಯೂಸ್ ಆಗುತ್ತೆ. ಟ್ಯಾನ್ ರಿಮೂವ್ ಮಾಡ್ಕೊಳ್ಳೋದಕ್ಕಂತೂ ತುಂಬ ಯೂಸ್ ಆಗುತ್ತೆ ಇದು. ಹೇಳ್ತೀನಿ ನಾನು ನೆಕ್ಸ್ಟು ನಾನು ಯಾವ ರೀತಿ ಈ ಸಿಪ್ಪೆಗಳನ್ನ ಯೂಸ್ ಮಾಡ್ತೀನಿ ಅಂತ ಹೇಳಿ. ಮತ್ತು ಇನ್ನೊಂದು ವಿಷಯ ಶೇರ್ ಮಾಡ್ಕೊಬೇಕು. ನನಗೆ ಎಲ್ಲರೂ ಹೇಳ್ತೀರಾ ಖುಷಿಯಾಗಿರಿ, ಖುಷಿ ಖುಷಿಯಿಂದ ವ್ಲಾಗ್ಸ್ ಮಾಡಿ ಅಂತ. ತುಂಬ ನನಗೆ ಅದನ್ನು ಕೇಳಿದ್ರೆ ಮೋಟಿವೇಟ್ ಆಗುತ್ತೆ. ಮತ್ತು ಒಂದು ಒಂದು ಕಮೆಂಟ್ಸು ಸಹ ನಾನು ಓದ್ತೀನಿ, ರಿಪ್ಲೈಯು ಸಹ ಮಾಡ್ತೀನಿ ನಾನು ಎಲ್ಲರ ಕಮೆಂಟ್ಗೂ. ಒಂದೊಂದು ಎಲ್ಲೋ ಮಿಸ್ ಆಗಿರತ್ತೆ ಅಷ್ಟೇ ಕಮೆಂಟ್ಸು. ಆದಷ್ಟು ನಾನು ಖುಷಿಯಾಗಿರೋದಕ್ಕೇ ಪ್ರಯತ್ನ ಪಡ್ತಾ ಇದ್ದೀನಿ ನಾನು. ಆಮೇಲೆ ನಗ್ನಗ್ತಾ ವೀಡಿಯೋಸ್ ಮಾಡಿ ಅಂತ ಹೇಳ್ತಾ ಇದ್ದೀರಾ, thank you. ಒಂದು ಒಂದು ಕಮೆಂಟ್ಸು ಸಹ ನಂಗೆ ಎಷ್ಟು ಮೋಟಿವೇಶನ್ ಕೊಡುತ್ತೆ ಅಂದರೆ ನನ್ನ ಲೈಫಲ್ಲಿ.
ಇನ್ನು ಮುಂದೆ ಹೋಗ್ತಾ ಹೋಗ್ತಾ ನಿಮಗೆ ಸರ್ಪ್ರೈಸು ಸಸ್ಪೆನ್ಸ್ಗಳು ತುಂಬಾನೇ ಇರುತ್ತೆ ನನ್ನ ವ್ಲಾಗ್ಸಲ್ಲಿ, ಹಾಗೆ ನೋಡ್ತಾ ಇರಿ, ನಿಮಗೆ ಗೊತ್ತಾಗುತ್ತೆ ಏನೇನು ಅಂತ. ಆದರೆ ನಾನು ಯಾವುದನ್ನು ನಾನು ಖುಷಿಯಾಗಿದ್ದೀನಿ ಅಂತಂದರೆ ಖುಷಿಯಾಗಿದ್ದೀನಿ ಅಂತಲೇ ತೋರಿಸ್ಕೊತೀನಿ, ದುಃಖ ಇದೆ ದುಃಖ ಅಂತಲೇ ತೋರಿಸ್ಕೊತೀನಿ. ನನ್ಗೆ ಯಾವುದನ್ನು ಮುಚ್ಚುಮರೆ ಮಾಡಿ ಮೀನ್ಸ್ ಇವತ್ತು ನಾನೇನೋ ಖುಷಿಯಾಗಿಲ್ಲ ಅಂತಂದರೆ ಖುಷಿ ಇದ್ದೀನಿ ಅಂತ ತೋರಿಸ್ಕೊಳ್ಳೋದಕ್ಕೆ ನನಗೆ ಬರಲ್ಲ. ಆಮೇಲೆ ದುಃಖ ಇದ್ದೀನಿ ಅಂತಂದರೆ ಹಾಗೇನೆ ತೋರಿಸ್ತೀನಿ ನಾನು ವ್ಲಾಗ್ಸಲ್ಲಿ. ಸೊ ಜ್ಯೂಸ್ ಎಲ್ಲ ಪ್ರಿಪೇರ್ ಮಾಡಿಕೊಂಡೆ. ಇದು ನೋಡಿ ಜಾರು ತುಂಬ ಬೆನಿಫಿಟ್ ಆಯಿತು ಜ್ಯೂಸ್ ಮಾಡೋದಕ್ಕೆ, ತುಂಬ ಚೆನ್ನಾಗಿದೆ. ಸೋರ್ಸಂಗಿಲ್ಲ ಏನಿಲ್ಲ, ಅದರಲ್ಲೇನೆ ಪ್ಯೂರಿಫೈ ಆಗಿ ಬಂದ್ಬಿಡುತ್ತೆ. ಆಮೇಲೆ ಪ್ರತಿಯೊಂದು ಕಮೆಂಟ್ಸ್ಗಳಿಗೂ ನಾನು ರಿಪ್ಲೈ ಮಾಡ್ತಾ ಇದ್ದೀನಿ, ಆಲ್ಮೋಸ್ಟ್ ಆಲ್ ರಿಪ್ಲೈ ಮಾಡ್ತಾ ಇದ್ದೀನಿ. ಮತ್ತು ನನ್ನ ವ್ಲಾಗ್ಸ್ ಹೆಂಗಿದೆ ಅಂತ ನಾನು ಕೇಳಿದೆ ನಾನು ಒಂದು ಕಮ್ಯುನಿಟಿ ಪೋಸ್ಟಲ್ಲಿ. ಎಲ್ಲರೂ ಹೇಳಿದ್ರಿ ಖುಷಿಯಾಗಿರಿ ಆದಷ್ಟು ಅಂತ. ಆದಷ್ಟು ಪ್ರಯತ್ನ ಪಡ್ತಾನೇ ಇದ್ದೀನಿ ನಾನು. ಪ್ರತಿಯೊಂದು ವ್ಲಾಗ್ಸಲ್ಲೂ ನಾನು ಅಬ್ಸರ್ವ್ ಮಾಡ್ಬೋದು ನೀವು. ನನ್ನ ಮಕ್ಳಿಗೋಸ್ಕರನೇ ಆದಷ್ಟು ಖುಷಿ ಖುಷಿಯಿಂದನೇ ಇರ್ತೀನಿ. ಮಾಮೂಲಿ ಚಿಂತೆ ಅಂತೂ ನನ್ನೊಳಗಿದ್ದೇ ಇರುತ್ತೆ, ನಾನು ಸಾಯೋವರೆಗೂ ಇರುತ್ತೆ ಆ ಚಿಂತೆ. ಸುಳ್ಳು ಹೇಳ್ಬಾರ್ದು, ಇಲ್ಲ ಚಿಂತೆನೇ ಇಲ್ಲ ನನಗೆ, ಟೆನ್ಷನ್ನೇ ಇಲ್ಲ ಅಂತೆಲ್ಲ ಸುಳ್ಳು ಹೇಳಲ್ಲ ನಾನು. ಏನಿದೆ ಅದನ್ನ ಹೇಳ್ತೀನಿ ನಾನು. ಸೊ ಜ್ಯೂಸ್ ಅಂತೂ ಪ್ರಿಪೇರ್ ಆಯಿತು. ಆರೆಂಜ್ ಜ್ಯೂಸ್ ಏನೋ ಕೊಡ್ಬೇಡ ಅಂತಂದ್ರು ನಮ್ಮಪ್ಪ, ಕೋಲ್ಡ್ ಆಗುತ್ತೆ ಅಂತ. ಅದಕ್ಕೆ ಸ್ವಲ್ಪ ಕೊಟ್ಟೆ ನನ್ನ ಮಗಳಿಗೆ. ಹಾಗೇನೆ ನಾನು ಸ್ವಲ್ಪ ಜ್ಯೂಸ್ ಕುಡ್ದೆ. ಮಾಮೂಲಿ ಅಡುಗೆ ಮಾಡಲೇಬೇಕು ಇವಾಗ, ನಾನ್ ವೆಜ್ ಇಲ್ಲ ಇವತ್ತು, ಅಂಗಡಿ ಯಾವುದು ಓಪನ್ ಇಲ್ಲ ಅಂತ ಇದ್ರು ನಮ್ಮಪ್ಪ. ಸೊ ಮನೇಲೇ ಇವತ್ತು ವೆಜ್ ಅಡುಗೆ. ಜ್ಯೂಸ್ ಎಲ್ಲ ಕುಡಿದು ಸ್ವಲ್ಪ ಹಂಗೆ ರೆಸ್ಟ್ ಮಾಡ್ಕೊಂಡ್ವಿ. ಆಮೇಲೆ ಮಗನೂ ಸ್ವಲ್ಪ ಮಲಗಿಸ್ದೆ, ಅವನು ಸ್ವಲ್ಪ ರಚ್ಚೆ ಮಾಡ್ತಾ ಇದ್ದ, ಯಾಕೋ ಮಲಗ್ತಾ ಇರಲ್ಲ, ಸ್ವಲ್ಪ ಅವನಿಗೂ ನೆಗಡಿ ಅಲ್ವಾ, ಸ್ವಲ್ಪ ಒಂದೆರಡು ದಿವಸ ಹೋಗ್ಬೇಕು, ಈ ವೆದರು ಹಾಗೆ ಇದೆ. So thank you so much. ನಂಗೆ ತುಂಬ ಜನ ಸಪೋರ್ಟ್ ಮಾಡ್ತಾ ಇದ್ದೀರಾ, ಒಳ್ಳೊಳ್ಳೆ ಕಮೆಂಟ್, ಒಳ್ಳೊಳ್ಳೆ ಮೆಸೇಜ್, ಇನ್ಸ್ಟಾಗ್ರಾಮಲ್ಲೂ ಸಹ ನನಗೆ ಮೆಸೇಜ್ ಮಾಡ್ತಾನೆ ಇರ್ತೀರಾ. ಪ್ರತಿಯೊಂದಕ್ಕೂ ನಾನು ರಿಪ್ಲೈ ಮಾಡ್ತಾನೆ ಇದ್ದೀನಿ. ನಾನು ನನ್ನ ಮಕ್ಕಳೂ ನೋಡಿಕೊಂಡು ನಾನು ಎಡಿಟಿಂಗು, ಶೂಟು ಇದೆಲ್ಲ ನನ್ನ ಕೈಲಿ ಆದಷ್ಟು ನಾನು ಮಾಡ್ತಾ ಇದ್ದೀನಿ. ಯಾಕಂದರೆ ನನಗೆ ಖುಷಿ ಸಿಗುತ್ತೆ ಇದರಿಂದ, ನನಗೆ ಮೈಂಡ್ ಡೈವರ್ಟ್ ಆಗುತ್ತೆ ಅನ್ನೋದಕ್ಕೋಸ್ಕರ ನಾನು ಯೂಟ್ಯೂಬಿಗೆ ಬಂದಿದ್ದು. ನನ್ನ ಮೊದಲಿಂದ ನೀವು ವ್ಲಾಗ್ಸ್ ನೋಡಿದ್ರೆ ನಾನು ಎಲ್ಲದರಲ್ಲೂ ಹೇಳೇ ಹೇಳಿದ್ದೀನಿ ನಾನು. ಸೊ ನೆಕ್ಸ್ಟ್ ನಾನು ಸ್ಕಿನ್ ಕೇರು, ಟ್ಯಾನ್ ರಿಮೂವ್ ಮಾಡೋದಕ್ಕೆ ಇದೊಂದು ರೆಮಿಡಿ ಯೂಸ್ ಮಾಡ್ತೀನಿ ಅಂತ ಹೇಳಿದ್ನಲ್ಲ, ನಾನು ನೆಕ್ಸ್ಟ್ ವ್ಲಾಗಲ್ಲಿ ಶೇರ್ ಮಾಡ್ತೀನಿ ನಾನು ಇದಕ್ಕೆ ಏನೇನೆಲ್ಲ ಇಂಗ್ರೀಡಿಯೆಂಟ್ಸ್ ಹಾಕ್ತೀನಿ ಅಂತ. ಅದಕ್ಕೂ ಮುಂಚೆ ಇದನ್ನ ಬಿಸಿಲಲ್ಲಿ ಚೆನ್ನಾಗಿ ಒಣಗಿಸಿದ್ದೀನಿ. ಒಣಗಿಸ್ಬಿಟ್ಟು ನಾನು ನಿಮ್ಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಶೇರ್ ಮಾಡ್ತೀನಿ. Thank you, thank you so much watch ಮಾಡೋದಕ್ಕೆ.